ಪಾಪಣ, ನಿನ್ ಕಡೆ ಎಲ್ಲ ಮಾಡ್ತಿದ್ಯಾ? ಒಡಗ ಹೋಗ್ಬಿಟ್ಟು ಒಂದ್ ಬಕೆಟ್ ಅಲ್ಲಿ ನೀರ್ ತುಂಬ್ಕೊಂಡು ಹಂಗೆ ಒಂದ್ ಚಮ್ ತಗೊಂಬ ಹೋಗು. ಬಿರ್ನೆ ಹತ್ಲಾಗಿ ಕೋಳಿ ಎಲ್ಲ ತೊಳೆದ್ಬಿಟ್ಟು ಕಟ್ ಮಾಡ್ಕೊಡ್ತೀನಿ ಅತ್ಲಾಗಿ. ಇದನ್ನ ನೀನು ಅದ್ ಎಷ್ಟ್ ಗಂಟೆ ಅಂತ ಮಾಡ್ಕೊಂಡ್ ಕೂತ್ಕೊಂಡ ಒಡಗ ಒಡಗ.
ತಾತ ತಾತ ಇದ್ರಲ್ಲಿ ಮೊಟ್ಟೆ ಜಾಸ್ತಿ ಇರುತ್ತೆ ತಾತ. ಆ ನನ್ಗೆ ಮೊಟ್ಟೆ ತಿನ್ನಂಗ ಆಗಿತ್ ಕಣ್ ತಾತ. ಸಾಂಬಾರಲ್ಲಿ ಮೊಟ್ಟೆ ಹಾಕ್ಬಿಟ್ಟು ಸಾಂಬಾರ್ ಮಾಡುತ್ ನೋಡ್ ಅಜ್ಜಿ, ಅದಂತೂ ನನ್ಗೆ ಸಖತ್ ಇಷ್ಟ ಕಣ್ ತಾತ. ಅದ್ರಲ್ಲಿರೋ ಮೊಟ್ಟೆ ತಿನ್ನಕ್ಕೆ ಇದಾವೇನ್ ತಾತ ಮೊಟ್ಟೆ?
ಹೋ ಲೇ ಪಾಪ, ಇದು ಹುಂಜಾಕಳ್ಳ, ಇದ್ರಲ್ಲೆಲ್ಲ ನಮ್ಮ ಮೊಟ್ಟೆ ಇರುತ್ತೆ, ಸುಮ್ಮನೆ ವಾಕ. ಅಯ್ಯ ಅಯ್ಯ ಅಯ್ಯ, ಏನ್ ತಲೆ ತಿಂತಿಲ್ಲ ನೀನು? ಇದ್ರಲ್ಲಿ ಹುಂಜಾದಲ್ಲಿ ಮೊಟ್ಟೆ ಇರಲ್ ಕಡ್ಲೆ ಪಾಪವು. ಏನಿದ್ರು ಯಾಟೆ ಕೋಳಿಲ್ ಮಾತ್ರ ಇರೋದು ಮೊಟ್ಟೆ, ನಿನಗ್ ಗೊತ್ತಾಗಲ್ ಕಣ್ ಹೋಗು. ಹಂಗೇನಾದ್ರು ನಿನಗ್ ಮೊಟ್ಟೆ ತಿನ್ಬೇಕನ್ಸಿದ್ರೆ ಹೋಗಿ ಅಂಗಡಿಲಿಂದ ತಗೊಂಬರ್ತೀನಿ ಒಂದ್ ಎರಡ್ ಮೂರು, ನಿಮ್ಮಜ್ಜಿ ಬೇಯಿಸ್ಕೊಡುತ್ತೆ, ಆಮೇಕಿಂದ ತಿನ್ನುವಂತೆ ಬೇಕಾರೆ. ಹೋಗಿ ಇವಾಗ ನೀರ್ ತುಂಬ್ಕೊಂಬ ಹೊರಗು, ತಲೆ ತಿನ್ಬೇಡ ನಂದು.
ಆ ಇದ್ಯಾಕ್ ತಾತ ಆ ಇದ್ರಲ್ಲಿ ಯಾಕೆ ಮೊಟ್ಟೆ ಇರಲ್ಲ? ಯಾಕೆ ಕೋಳಿಲ್ ಮಾತ್ರ ಮೊಟ್ಟೆ ಇರುತ್ತಂತ ಹೇಳ್ತೆ, ಇದ್ರಲ್ಲಿ ಯಾಕಿರಲ್ಲ ಮೊಟ್ಟೆ?
ಏ ಪಾಪ, ನೀನ್ ದಮ್ಮಯ್ಯ ಅಂತ ತಿನ್ಕಡ್ಲ, ನನಗ್ ತಲೆ ತಿನ್ಬೇಡ, ಸುಮ್ಮನೆ ಹೋಗು. ಏ ಏನ್ ಹುಡುಗ ಆಗಿದೆ ಏನ್ ಆತ್ಲಾಗೆ
ಆತ ನೋಡು, ಏನ್ ಗೊತ್ತಿರಲ್ವಾ ಆ ವಿಷಯನ ಕೇಳಿ ತಿಳ್ಕೊಬೇಕಂತ ಹೇಳ್ತಾರೆ. ಏನಾರು ಕೇಳಿದ್ರೆ ಈ ತಾತ ಬೈತೈತೆ. ಸರಿ ಕಣ, ಆಯ್ತು ಬಿಡು, ಇನ್ನೇನು ಕೇಳಲ್ಲ ನಿನ್ಗೆ. ಚಂದು, ನಿನ್ಗೇನಾರು ಗೊತ್ತಲ್ಲ ಹುಂಜಾದಲ್ಲಿ ಮೊಟ್ಟೆ ಇರಲ್ಲ, ಯಾಟೆ ಕೋಳಿಲ್ ಮಾತ್ರ ಮೊಟ್ಟೆ ಇರುತ್ತೆ, ಹುಂಜದ ಕೋಳಿಲಿ ಯಾಕೆ ಮೊಟ್ಟೆ ಇರಲ್ಲ ಅಂತ?
ನೋಡ ನೋಡ ಇವನಿಗೆ, ಅಯ್ಯ ಅಯ್ಯ ಅಯ್ಯ, ಏನ್ ಹುಡುಗ ಆಗಿದಾನೆ ಏನಪ್ಪ ಆತ್ಲಾಗಿ. ಈ ನನ್ನ ಮಗಂಗೆ ಯಾರಿಗೂ ಒಳಿದಲ್ಲೇ ಇರೋದೆಲ್ಲ ನೀವು ಒಳಿತವೆ. ಆ ಎಂತೆಂತ ಪ್ರಶ್ನೆ ಕೇಳ್ತಾನ ನೋಡ್ರಪ್ಪ. ಥೋ ಹೋಗತ್ಲಾಗಿ, ಇವನಿಂದ ಒಂದೊಂದ್ ಎರಡೆರಡಲ್ಲ ರೋದ್ನೆ ನಮ್ಗೆ.
ಇರಲ್ಲ ಯಾಕಿರಲ್ಲ? ಲೋ ಲೋ ಸುನಿಲ, ನನಗೂ ಗೊತ್ತಿಲ್ಲ ಕಣಲ್ಲ, ಗೊತ್ತಾದ್ರೆ ಬೇಕಾದ್ರೆ ಹೇಳ್ತೀನಿ ಸುಮ್ಮನಿರು. ಹ್ಮ್ ದೊಡ್ಡ ವಿಜ್ಞಾನಿ ಥಿಂಕ್ ಮಾಡಂಗ್ ಥಿಂಕ್ ಮಾಡ್ತಿದ್ದೆ, ಮತ್ತೆ ಮಕದ ಮೇಲೆ ಕೈ ಇಟ್ಕೊಂಡ್ಬಿಟ್ಟು. ಹ್ಮ್ ಸರಿ ಕಣ, ಆಯ್ತು ಬಿಡು, ಬಾ ಇನ್ನು ಹೋಗೋಣ, ಹೋಗಿ ಬಕೆಟಲ್ಲಿ ನೀರು ತುಂಬ್ಕೊಂಬರ ಬಾರೋ. ಕಣಪ್ಪ ಸ್ವಾಮಿ, ನಾನು ಮಂತ ಹೋಗ್ತೀನಿ, ಆಮ್ಯಾಕಿಂದ ಬೇಕಾದ್ರೆ ಬರ್ತೀನಿ. ನೀನ್ ನೋಡಿದ್ರೆ ಅವಾಗ್ಲೇನೆ ಹೋಮ್ ವರ್ಕ್ ಎಲ್ಲ ಬರ್ದು ಮುಗಿಸ್ಬಿಟ್ಟಿಯ, ನಾನಿನ್ನು ಹೋಮ್ ವರ್ಕ್ ಬರ್ದಿಲ್ಲ ಏನಿಲ್ಲ. ಮತ್ತೆ ನಾಳೆ ಮತ್ತೆ ಹೋಮ್ ವರ್ಕ್ ಏನ್ ತೋರ್ಸು ನಮ್ಮ ಮೇಷ್ಟಿಗೆ? ಹ್ಮ್ ಇಲ್ಲ, ನಾನು ಹೋಗಿ ಹೋಮ್ ವರ್ಕ್ ಬರ್ತೀನಿ, ಆಮ್ಯಾಕಿಂದ ಬರ್ತೀನಿ ಕಣ್ ಬಿಡು, ನೀನ್ ಅದೇನ್ ಮಾಡ್ಕ. ಲೋ ಲೋ ನನ್ನ ಮಗನೇ ಚಂದ, ಇಷ್ಟೇ ಏನಲ್ಲ, ಹಂಗಾರೆ ನನಗ್ ಬಿಟ್ಟು ಹೋಗ್ತೀಯ ನೀನು? ಲೋ ಲೋ ಬಾರಲ್ಲ ಲೋ, ನಮ್ ತಾತ ಕೋಳಿ ಕಟ್ ಮಾಡ್ತೈತೆ, ಕೋಳಿ ಎಲ್ಲ ಕಟ್ ಮಾಡೋದೆಲ್ಲ ನೋಡಂಕಣ್ ಬಾರಲ್ಲ, ನಾವು ಕಲ್ಕಣನಂತೆ. ಅಪ್ಪ ಸ್ವಾಮಿ, ನಾನಂತೂ ಇರಲ್ಲ, ನಾನು ಹೋಮ್ ವರ್ಕ್ ಬರಿಬೇಕು, ಆಮ್ಯಾಕಿಂದ ಬೇಕಾದ್ರೆ ಬರ್ತೀನಿ ನಾನು.
ಹೋಗ್ಲಿ ಸುಮ್ನಿಲ್ಲ ಪಾಪಣ, ಹೋಗಿ ಹೋಮ್ವರ್ಕ್ ಬರ್ಕೊಂಡ್ ಬರ್ಲಿ. ಲೈ ಚಂದು, ಹೋಗಿ ಹೋಮ್ವರ್ಕ್ ಬರ್ಕೊಂಬ ಹೋಗ, ಅದೇನ್ ಕೆಲ್ಸ ಆಯ್ತಾ ಮುಗಿಸ್ಕೊಂಬ ಹೋಗು. ಹೋಮ್ವರ್ಕ್ ಎಲ್ಲ ಬರ್ದಾದ್ಮೇಲೆ ಸಂಜೆ ಕಡೆಯಿಂದ ಇಲ್ಲೇ ಊಟ ಮಾಡುವಂತೆ, ಹಾ ಉಂಬಕ್ ಇಲ್ಲೇ ಬರುವಂತೆ. ನೇತ್ರಮ್ಮನ್ ಕೈಲಿ ಹೇಳ್ ಕಳಿಸ್ತೀನಿ ನಾನು, ಬಂದ್ರೆ ಏನಾದ್ರು ನೀನ್ ಹೋಗಿ ಇವಾಗ ಅದೇನ್ ಬರ್ಕಣದ್ ಏನೈತೆ ಅದು ಅದ್ ಮಾಡ್ಕೊ ಹೋಗು, ಇಲ್ಲ ಅಂದ್ರೆ ಆ ಹುಡುಗಿ ಹುಡ್ಕೊಂಡ್ ಬರ್ತಾಳ್ ನೋಡು.
ಚಂದ, ಒಂದ್ ಕೆಲ್ಸ ಮಾಡ, ನಮ್ಮಂತವಲೇನೆ ಬಂದ್ಬಿಡಲು ಬ್ಯಾಗ್ ಹಾಕೊಂಡು, ನಾವು ಸಂಜೆ ಕಡೆಯಿಂದ ಇಲ್ಲೇನೇನೋ ಹೋಮ್ ವರ್ಕ್ ಬರ್ಕೊಂಡು ಇಬ್ರಾಳುನು ಓದ್ಕೊಳ್ಳೋಣ, ಆಮೇಕಿಂದ ಊಟ ಮಾಡ್ಕೊಂಡ್ ಬೇಕಾದ್ರೆ ಹೋಗುವಂತೆ, ಸರಿನಾ? ಬ್ಯಾಗ್ ಹಾಕೊಂಡ್ ಬರ್ತೀಯ ಇಲ್ಲೇ ನಮ್ಮಂತವಲೇನೆ?
ಆ ಇಲ್ಲ ಕಣಲ್ಲ ಸುನಿಲ, ನಮ್ಮ ಅಮ್ಮಯ್ಯ ಬೈರೆ ಏನ್ ಮಾಡೋಣ? ಹ್ಮ್ ಇಲ್ಲ ಕಣ್ ಸುಮ್ನಿರು, ನಾನು ಎಲ್ಲ ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಡು ಓದ್ಕೊಂಡು ಆಮೇಕಿಂದ ಬೇಕಾದ್ರೆ ಬರ್ತೀನಿ ನಾನು. ಪಾಪ ಚಂದು, ನೀನ್ ಇಲ್ಲೇ ಇದೆಯೇನಾ? ಹೋ ಹೋಗತ್ಲಾಗಿ ನಿಮ್ಮ ಅಮ್ಮಯ್ಯ ಹುಡ್ಕೊಂಡ್ ಬಂದಿದ್ ಕಣೋ, ಪಾಪಿದಾನೇನಂತ. ನಾನು ಇಲ್ಲ ಕಣಮ್ಮ, ಅವಾಗಿಂದನು ಬಂದಿದ್ದ ಹುಡುಗನ್ ಜೊತೆ ಆಟ ಆಡ್ಕೊಂಡು ಆಮೇಕಿಂದ ಎಲ್ಲ ಆಟ ಆಡಕ್ ಹೋಗಿರ್ಬೇಕು ಅಂತ ಹೇಳ್ ಕಳ್ಸಿದ್ನಲ್ಲ ನಾನು. ಹ್ಮ್ ನನ್ಗೆ ಗೊತ್ತಿಲ್ಲ ಏನಿಲ್ಲ. ಸರಿ ಕಣ, ಆಯ್ತು ಬಿಡು. ಯಾಕೆ ಊಟ ಮಾಡಿಲ್ವಂತೆ? ಓಡೋಗ್ರಿ, ಇಬ್ಬಾಳು ನೀನ್ ಹೆಂಗ ಊಟ ಮಾಡಿಲ್ಲ, ಇಲ್ಲೇ ನಿಮ್ ಸರೋಜತ್ತೆ ಹಾಕುತ್ತೆ, ಊಟ ಮಾಡ್ಕೊಂಡು ಹೋಗುವಂತೆ ಓಡೋಗ. ಇಬ್ಬಾಳು ನೀನ್ ಇಲ್ಲೇ ಊಟ ಮಾಡ್ರಿ ಓಡ್ರಿ. ಹೌದೇನಜ್ಜಿ, ನಮ್ಮ ಅಮ್ಮಯ್ಯ ಹುಡ್ಕೊಂಡ್ ಬಂದಿತ್ತ? ಹ್ಮ್ ನಾನು ಹೋಗ್ತೀನಿ. ಈ ನನ್ನ ಮಗಂಗೆ ಹೇಳ್ದೆ ನಾನು ಸುನಿಲಂಗೆ, ಲೋ ಮಂತ ಹೋಗ್ಬೇಕಣಲ್ಲ ಅಂತ. ಹ್ಮ್ ತಡಿಯಲೋ ಒಂದ್ ಗಳಿಗೆ ಇರ ಇರ ಇಲ್ಲೇ ಅಂತ ಉಳಿಸ್ಕೊಂಡ್ಬಿಟ್ಟ. ನಮ್ಮ ಅಮ್ಮಯ್ಯ ಮಂತ ಹೋದ್ರೆ ಒಯ್ಯುತ್ ಹೋಗು, ಎಲ್ಲೋಗಿದ್ದ ಏನ ಅಂತ ಬೈಯುತ್ತೆ. ನಾನು ಏನಜ್ಜಿ ಮಾಡ ನಿವಾಗ? ಐ ಏನು ಬೈಯಲ್ ಕಣ ಹೋಗ್ಲಾ, ನಾನು ಹೇಳ್ತೀನಿ ಹೋಗು. ಮಂತಾವ್ಲನಿ ಇದ್ದ ಕಣಮ್ಮ ಇಲ್ಲೇನೇನೆ, ಎಲ್ಲೂ ಏನು ಹೋಗಿರಲ್ಲ ಅಂತ ಹೇಳ್ತೀನಿ, ಸುಮ್ಮನಿರು. ನೀನ್ ಅದ್ ಯಾಕೆ ಹಿಂಗ್ ಎದ್ರ ಕಾಣ್ತೀಯ? ಒಂದ್ ಕೆಲಸ ಮಾಡು, ಇಲ್ಲೇನೇನೆ ಕೋಳಿ ಎಲ್ಲ ಕಟ್ ಮಾಡಿಸಿದ್ಯಾ ಬೇರೆ, ಎಲ್ಲ ನೋಡ್ಕೊಂಡು ಹೋಗಿದ್ಯಾ? ಸಂಜೆ ಕಡೆಯಿಂದ ಇಲ್ಲೇ ಬಂದ್ಬಿಡು ಊಟಕ್ಕೆ, ಅಮ್ಮ ಹಿಂಗ್ ಹೇಳ್ತೀನಿ ನಾನು. ಹಾ ಲೋ ಚಂದ, ತಡಿ ತಡಿ, ನಾನು ಬರ್ತೀನಿ ನಿನ್ ಜೊತೆ. ನೇತ್ರತೆಗೆ ಹೇಳ್ಬಿಟ್ಟು ನಿನ್ ಜೊತೆಲೆ ನೀನ್ ಕರ್ಕೊಂಡ್ ಬರ್ತೀನಿ. ಬ್ಯಾಗ್ ಹಾಕೊಂಡ್ ಬರುವಂತೆ, ಇಲ್ಲೇ ನನ್ನ ಹೋಮ್ವರ್ಕ್ ಎಲ್ಲ ಬರ್ಕೊಂಡು ಇಲ್ಲೇ ಓದ್ಕೊಳನಂತೆ, ಆಮೇಕಿಂದ ಊಟ ಮಾಡ್ಕೊಂಡು ಹೋಗುವಂತೆ. ತಡಿ, ನೀನ್ ಒಬ್ನಿ ಕಳ್ಸಿದ್ರೆ ನೀನ್ ಬರಲ್ಲ ನೀನು. ಹೋಗ್ಲಾ ಪಾಪಣ, ಅವನು ಎದ್ರಕೊಂಡು ಹುಚ್ಚ ಇಕ್ಕಡ್ತಿದ್ದಾನೆ ಇಲ್ಲೇ. ಅವ್ರ ಅಮ್ಮಯ್ಯ ಎಲ್ಲಿ ಹೊಡೆಯುತ್ತ ಏನ ಅನ್ಕೊಂಡು ನೀನೇ ನೇತ್ರತೆಗೆ ಹೇಳ್ಬಿಟ್ಟು ಕರ್ಕೊಂಬ ಹೋಗು. ಹ್ಞೂ ಅಮ್ಮ ಸರ್ಕಣಜ್ಜಿ ಆಯ್ತು.
ನೋಡ ಈ ಅಜ್ಜಿ ಅಂತ ಕೆಲಸ ಮಾಡ್ತಾಳಂತ. ಆ ಹುಡುಗರ ಹತ್ರ ಹೆಂಗ ಕೆಲಸ ಅದು ಇದು ಮಾಡಿಸ್ಕೊಂತಿದ್ದೆ, ನೀರ್ ಗೀರ್ ಹಾಕೋದಕ್ಕೆ ಎಲ್ಲದಕ್ಕೂ. ಆ ಹುಡುಗರುಗುರ್ಗೂ ಕಳಿಸಿದಾಳೆ ಇವಾಗ ಬಂದಿವಳು. ಆ ಇನ್ ಯಾರು ಮಾಡ್ತಾರೆ? ಬಾ ನೀನೇ ಹಾಕ್ಪಾ ನೀರು. ಇಲ್ಲಿ ಕೋಳಿ ಎಲ್ಲ ತೊಳೆಯಕ್ಕೆ ಕಟ್ ಮಾಡೋದಕ್ಕೆಲ್ಲ ನೀನೇ ಇಟ್ಕೋಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ.
ಅಯ್ಯ ಅಯ್ಯ, ನೀನ್ ಚೆನ್ನಾಗಿ ಮಾತಾಡ್ತೀಯ ಅಜ್ಜ, ನಾನು ಮಾಡ್ದಲ್ಲೇ ಇರೋ ಕೆಲ್ಸ ಇವೆಲ್ಲ. ತಗಮ್ಮ ಇಲ್ಲಿ, ನಾನೇ ಕಟ್ ಮಾಡ್ತೀನಿ ಬೇಕಾದ್ರೆ. ಒಂದ್ ಕೋಳಿ ಕುಯ್ಯಕ್ಕೆ ನೀನು ನೂರ್ ಮಾತಾಡ್ತೀಯಪ್ಪ ನೀನು.
ನೀ ಏನಮ್ಮ ನಿನ್ಕಂಡು ಮಾತಾಡ್ತೀಯಲ್ಲ, ಇಲ್ಲಿ ಮಾಡೋರಿಗೆ ಗೊತ್ತಾಗೋದು ಕಷ್ಟ ಏನಂತ.
ಎಲ್ಲ ತಗೊಂಬಂದ್ ಇಟ್ಟಿಲ್ವಾ? ಹ್ಮ್ ಚೂರಿ, ಕೊಲ್ಡು, ಸತಾರು, ಹಂಗೇನೇ ತಟ್ಟೆ ಎಲ್ಲಾನು ತಗೊಂಬಂದ್ ಇಟ್ಟಿದ್ದೀನಿ. ಹ್ಮ್ ಒಂದ್ ಬಕೆಟ್ ಅಲ್ಲಿ ನೀರ್ ತುಂಬ್ಕೊಂಡ್ಬಿಟ್ಟು ಕೋಳಿ ತೊಳೆದು ಅದಾದ್ಮೇಲೆ ಕಟ್ ಮಾಡೋದಕ್ಕೆ ನೀನ್ ಸಾವಿರ ಮಾತಾಡ್ತೀಯ. ಆ ಅಜ್ಜಿಗೆ ಯಾಕೆ ಬೈತೀಯ? ನನ್ನ ಮುಂದೆ ನಮ್ಮ ಅಜ್ಜಿಗೆ ಬೈದ್ರ ನೋಡು.
ನೋಡ್ದೇನಪ್ಪ, ಕೇಳಿಸ್ಕೊಂಡ್ರ ನೋಡ್ರಿ, ನಾನು ಅವ್ರ ಅಜ್ಜಿಗ್ ಬೈಯಂಗಿಲ್ವಂತ ಈ ನನ್ನ ಮಗನ ಮುಂದೆ ಇವನಿಗೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ್ಲ ಮಾಡ್ತೀಯಾ ನಿಮ್ಮ ಅಜ್ಜಿಗ್ ಬೈದ್ರೆ?
ಏ ಸುಮ್ಮನ್ ಕುಕ್ಕಳ ಜಾತ್ಲಾಗಿ ಆ ಸಣ್ಣ ಹುಡುಗನಿಂದ ಜಗಳಕ್ಕೆ ಹೋಗ್ತೀಯ ನೀನು? ಆ, ನೀನ್ ಒಳ್ಳೆ ನೀನು ಪಾಪಣ್ಣ. ಒಳಗ ಆ ಹುಡುಗಂಗೆ ಹೇಳ್ಬಿಟ್ಟು ಅವ್ರ ಅಮ್ಮ ಹಿಂಗ್ ಹೇಳ್ಬಿಟ್ಟು ಕರ್ಕೊಂಬ ಹೋಗು. ಸಾಕ್ ಬಿಡ ಜಾತ್ಲಾಗಿ, ಬಾರಜ ಮೊದ್ಲು ತೊಳಿ ಬಾರಜ, ಇಲ್ಲಿ ಬಕೆಟ್ ಅಲ್ಲಿ ನೀರ್ ತುಂಬ್ಕೊಂಡ್ ಬರ್ತೀನಿ, ತೊಳೆದು ಕಟ್ ಮಾಡ್ಬಾ, ಒತ್ತಾಯ್ತು. ಕೋಳಿ ಕುಯ್ಯೋದಕ್ಕೆ ನೀನು ಒಂದ್ ದಿವಸ ಮಾಡ್ತೀಯಪ್ಪ ನೀನು.
ಇದೇನಪ್ಪ ಅಲ್ಲೇ ಕೋಳಿ ತಗೊಂಬಂದ್ ಕಟ್ ಮಾಡ್ತಿದ್ಯೋ? ಯಾಕಪ್ಪ, ಯಾರಾದ್ರೂ ನೆಂಟ್ರು ಬಂದಾರ ಮನೆಗೆ?
ಏ, ಯಾರು ಏನ್ ನೆಂಟ್ರು ಗಿಂಟ್ರು ಯಾರು ಬಂದಿಲ್ಲ ಕಣ್ಲ ಪಾಪ. ಹುಂಜ ಇತ್ತಲ್ಲ ನಮ್ಮ ಮನೇಲಿ, ಆ ಹುಂಜನ ಕಟ್ ಮಾಡಿ ರೆಡಿ ಮಾಡ್ತೈತಿ ನಿಮ್ಮ ಅಪ್ಪ ಹುಂಜದ ಸಾಂಬಾರ್ ಮಾಡೋದಕ್ಕೆ.
ಹುಂಜ ಸಾಂಬಾರ್ ಮಾಡೋದಕ್ಕೆ? ಯಮ್ಮವ್, ಒಂದೇ ಒಂದು ಹುಂಜ ಇದ್ದಿದ್ದು ಅದನ್ನ ಬಿಟ್ಕಣದಲ್ಲೇ ನೀವು ಅದನ್ನು ಕಟ್ ಮಾಡಿದಿರಲ್ಲಮ್ಮ, ಅದ್ಯಾಕಮ್ಮ? ಯಾಕಪ್ಪ ಅಷ್ಟೊಂದು ಅರ್ಜೆಂಟ್ ಏನಿತ್ತು? ಆ ಪಾರಂ ಕೋಳಿನೋ ಬೈಲರ್ ಕೋಳಿ ಏನಾದ್ರು ತಗೊಂಬಂದ್ಬಿಟ್ಟು ಕಟ್ ಮಾಡಿ ಸಾಂಬಾರ್ ಮಾಡಿಸ್ತಲ್ಲ ನೀನು, ಇದ್ದಿದ್ದೊಂದು ಹುಂಜ ಅದನ್ನು ಕಟ್ ಮಾಡಿದೀಯಲ್ಲಪ್ಪ. ಆ ನಾನಲ್ಲ ಕಂಡ ಪಾಪ, ಏನಾಯ್ತಂದ್ರೆ ಆ ಯಾರ ಬೈಕ್ ನಲ್ಲಿ ಹೋಗವ್ರು ನಮ್ಮ ಮುಂಜದ ಮೇಲೆ ಗಾಡಿ ಓಡಿಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಕಾಲೆಲ್ಲ ಒಂಥರ ಇದಾಗಂಗ ಆಗ್ಬಿಟ್ಟು ಸಾಯಂಗ ಆಗ್ಬಿಟ್ಟು ಅತ್ಲಾಗಿ, ಅದಕ್ಕತ್ಲಾಗಿ ಇನ್ನೇನು ಬಿಟ್ಕೊಳಣ ಅತ್ಲಾಗಂತ ತಗೊಂಬಂದ್ ಇನ್ನೇನ್ ಕಟ್ ಮಾಡ್ತಿದೀನಿ. ನಮ್ಮ ಹುಡುಗ ನೋಡಿದಾನೆ, ಅಲ್ಲೇ ಇವ್ನ್ ಸಣ್ಣವನು ಆಟ ಆಡ್ತಿದ್ದಂತೆ, ಅವನ್ ಮುಂದೆನೇ ಗಾಡಿ ಓಡಿಸ್ಕೊಂಡು ಹೋಗ್ಬಿಟ್ಟಿದಾನೆ, ನೋಡ್ಬಿಟ್ಟಿದಾನೆ ಇವನು. ಏನ ಹುಡುಗನ್ನೇ ಒಡೆ ಒಡೆಯಕ್ಕೆ ಹೋಗೋನಂತೆ ಇವ್ನ್ ಸಣ್ಣವನು. ಆ ಅವ್ರ ಅಜ್ಜಿ ಬಂದ್ ಕರ್ಕೊಂಡ್ ಹೋಗ್ಬಿಟ್ಟು ರಾಧ ಅಂತ ಮಾಡ್ಬಿಟ್ಟು ಬ್ಯಾಡವಲ್ಲ ಅವನ್ ಕತೆ. ಓ ಹೋಗತ್ಲಾಗಿ ಅವ್ನು ಎಂತವ್ನ್ ಇರ್ಬೇಕು ಅವನು. ಆ ಅಷ್ಟೊಂದು ಜ್ಞಾನಗೇಟ್ ಗಾಡಿ ಓಡಿಸೋದ ಅವನಿಗೆ, ಜ್ಞಾನ ಬೇಡವಾ ಅವನಿಗೆ? ಆ ಮುಂದೆ ಯಾರು ಬರ್ತಾರೆ ಏನು ಎತ್ತ ಅಂತ. ಹಂಗೆ ಚಿಕ್ಕ ಮಕ್ಳು ಹಂಗೆ ಆಟ ಆಡ್ತಿರ್ತಾರಪ್ಪ ಊರ್ ಒಳಗಡೆ. ಆ ಚಿಕ್ಕ ಮಕ್ಳಿಗೂ ಗೊತ್ತಾಗಲ್ಲ ಏನಿಲ್ಲ, ಸಡನ್ ಆಗಿ ಹಿಂಗ್ ಬಂದ್ಬಿಟ್ರೆ ಆಯ್ತಲ್ಲ. ಆ ಕೋಳಿ ಹುಂಜ ಆದ್ರೆ ಅದೊಂಥರ ಬಿಟ್ಟಾಕುವತ್ಲಾಗಿ. ಆ ಚಿಕ್ಕ ಮಕ್ಳು ಅವ್ರು ಇವ್ರು ಆಟ ಆಡ್ತಿರ್ತಾರೆ, ಒಂದ್ ಸ್ವಲ್ಪ ನೋಡ್ಕೊಂಡು ಓಡ್ಬೇಕು. ಆ ಅವ್ರಿಗೂ ಒಂದ್ ಸ್ವಲ್ಪ ಜ್ಞಾನ ಇರ್ಬೇಕು. ಮಕ್ಳಿಗೆ ಇದಲ್ವೇ ನಮ್ಮ ಒಂದ್ರೇಟು.
ಕಣ್ಲ ಪಾಪ, ದಿನಾಲು ಇಲ್ಲ ಸೇನೆ ಓಡಾಡ್ತಾನ ಅವನು, ಇಲ್ಲೇ ಪಕ್ಕದೂರವನಂತೆ. ನಾನು ಅತ್ಲಾಗ ಬೈದೆ ಅತ್ಲಾಗಿ, ಇಲ್ಲ ಕಣಜಿ ನನ್ಗೆ ಗೊತ್ತಾಗ್ಲಿಲ್ಲ ಕಣಜಿ, ನಾನು ಅರ್ಜೆಂಟ್ ಅಲ್ಲೆಲ್ಲ ಹೋಗ್ತಿದ್ದೆ ಅದಕ್ಕೆ ಬಂದ್ಬಿಟ್ಟೆ ಕಣಜಿ ಅಂತ ಎಲ್ಲ ಹೇಳ್ದ ಅತ್ಲಾಗಿ. ಇನ್ನೇನ್ ಮಾಡೋಣ ಅತ್ಲಾಗಿ, ಆ ನನ್ಗೂ ಅತ್ಲಾಗ ಸುಮ್ನಾಗ ಅತ್ಲಾಗ ಏನು ಬೈಲಿಲ್ಲ ಅತ್ಲಾಗಿ. ದುಡ್ಡು ಕೊಡಕ್ ಬಂದ, ಆ ಅವನ್ ದುಡ್ಡು ಇಸ್ಕೊಂಡ್ ನಾನೆಲ್ಲ ಪಾಪ ಮಾಡೋಣ. ಹಾ ಅತ್ಲಾಗಿ ಬೇಡ ಕಣಪ್ಪ ನಿನ್ ದುಡ್ಡು ಗಿಡ್ಡು ಏನು ಅತ್ಲಾಗ ಅಂತ ಹೇಳಿ ಬೈದು ಒಂದ್ ಸ್ವಲ್ಪ ಜೋಪಾನಾಗಿ ಜ್ಞಾನ ಇಟ್ಕೊಂಡು ಗಾಡಿ ಓಡ್ಸಂತ ಹೇಳತ್ಲಾಗ ಬಂದೆ ಕಣ ಪಾಪ. ಇನ್ನೇನ್ ಮಾಡ್ತೀಯ ಹೇಳು. ಸುಮ್ನೆ ಜಾಸ್ತಿ ಹೊತ್ತು ಅಲ್ಲೇ ಚರ್ಚೆ ಮಾಡ್ಕೊಂಡು ನಿಂತ್ಕೊಬಿಟ್ರೆ ಊರವ್ರ ಜನಗಳು ಅವ್ರು ಇವ್ರು ಸೇರ್ಕೊಂಡು ಸುಮ್ನೆ ಆ ಹುಡುಗಂಗೆ ಅನ್ಯಾಯವಾಗಿ ಬೈತಾರೆ. ಇನ್ನೇನು ಕತ್ಲಾಗಿ ಸುಮ್ನೆ ಜಾಸ್ತಿ ಗಲಾಟೆ ಆಗದ್ ಬೇಡ ಅಂತ ಅತ್ಲಾಗಿ ನಾನೇ ಅತ್ಲಾಗ ಸುಮ್ನೆ ಬಂದೆ ಕಂಡ ಪಾಪ ಅತ್ಲಾಗಿ ಇನ್ನೇನ್ ಮಾಡೋಣ.
ಹ್ಮ್, ಸರಿ ಕಣ್ ಬಿಡ ಮಾತ್ಲಾಗಿ. ಥೋ ಹೋಗತ್ಲಾಗಿ ಇದ್ದಿದ್ದು ಒಂದು ಹುಂಜ ಅದ್ರ ಮೇಲೂ ಗಾಡಿ ಓಡಿಸ್ಕೊಂಡು ಹೋಗ್ಬಿಟ್ಟು ಅದು ಸತ್ತೋಯ್ತಲ್ಲ. ಹ್ಮ್ ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗಲ್ಲ. ಅಲ್ಲ ಕಣಪ್ಪ, ಆ, ಒಂದೇ ಒಂದು ಹುಂಜದ್ದು ಚಿಕನ್ ಸಾಕಾಗುತ್ತೇನಪ್ಪ? ಸಾಕಾಗಲ್ಲ ಕಣಪ್ಪ. ಆ, ಹೋಗ್ಬಿಟ್ಟು ಇನ್ನೊಂದ್ ಬೈಲರ್ ಕೋಳಿನೋ ಇಲ್ಲ ಪಾರಂ ಕೋಳಿನೋ ಕಟ್ ಮಾಡಿಸ್ಕೊಂಡ್ ಬರ್ತೀನಿ, ಅದೇನ್ ರೆಡಿ ಮಾಡ್ತೀರ ನೀನು?
ಪಾಪ ಇರೋದ್ರಲ್ಲಿ ತಿನ್ನಂತೆ ಬಾರ್ಲ ಪಾಪ, ಇನ್ನೇನು ಕೇತ್ಲಾಗಿ. ಆ, ನೀನು ದುಡ್ಡು ಜಾಸ್ತಿ ಆಗಿತ್ತಲ್ಲ, ನಾಟಿ ಕೋಳಿ ಮುಂಜು ಸಾಂಬಾರ್ ಅಂದ್ರೆ ಬಲು ಚೆನ್ನಾಗಿರುತ್ತೆ, ಬಾ ಸಾಕು. ತಿರ್ಗಾ ಇನ್ನೇನು ಕೆ ಕೋಳಿ ಕಟ್ ಮಾಡಿಸ್ಕೊಂಬರ್ತೀಯ ಅಂತ ಹೋಗ್ತಿದ್ಯಾ?
ಇಲ್ಲ ಕಣ ಸುಮ್ನಿರಮ್ಮ, ಅದ್ರಲ್ಲಿ ಇನ್ನೆಷ್ಟು ಇದ್ ಬರುತ್ತಮ್ಮ ಮಾಂಸ, ಕಡಿಮೆ ಇತ್ತು ಅದೂನು ಜಾಸ್ತಿ ದೊಡ್ಡದಾಗಿರಲ್ಲ ಏನಿಲ್ಲ. ಹಾ ಸಾಕಾಗಲ್ಲ ಸುಮ್ನಿರು. ಹೋಗ್ಬಿಟ್ಟು ಇನ್ನೇನು ಪಾರಂ ಕೋಳಿ ಏನ್ ಕಟ್ ಮಾಡಿಸ್ಕೊಂಬರಲ್ಲ, ಒಂದ ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ ಸುಮ್ನಿರಮ್ಮ ಅತ್ಲಾಗೆ. ಆ ಹುಡ್ಗ ನಾಟಿ ಕೋಳಿದು ಅಷ್ಟು ತಿನ್ನಲ್ಲ ಏನಿಲ್ಲ. ಹ್ಞೂ ಕಣ ಹೋಗ್ಲಾ ಪಾಪ ಅತ್ಲಾಗೆ ಕಟ್ ಮಾಡಿಸ್ಕೊಂಬ. ನಾನು ಹೇಳನಂತಿದ್ದೆ, ಅಷ್ಟ್ರಲ್ಲಿ ನೀನು ಬಂದು ಅತ್ಲಾಗೆ ಕಟ್ ಮಾಡಿಸ್ಕೊಂಬರ್ತೀನಪ್ಪ ಅಂತ ಹೇಳ್ತಿದ್ಯಾ. ಅದು ಒಂದ್ ಕೆಜಿನೋ ಒಂದೂವರೆ ಕೆಜಿ ಮಾಂಸ ಬರುತ್ತೆ, ಎತ್ಲಾಗಿಂದ ಸಾಕಾಗುತ್ತೆ ಹೇಳು. ಎಲ್ಲ ಮನೆಯವರೆಲ್ಲ ತಿನ್ಬೇಕು, ಒಂದ್ ಹೊತ್ತಾದ್ರೂ ಯಾವಾಗ ತಿನ್ನೋದ್ ಬೇಡವಾ? ಹೋಗಿ ಇನ್ನೊಂದ ಒಂದು ಮುಕ್ಕಾಲು ಎರಡ್ ಕೆಜಿ ಬರ ಅಂತದ್ ಬೈಲರ್ ಕೋಳಿನ ಕಟ್ ಮಾಡಿಸ್ಕೊಂಬ ಹೋಗ್ಲಾ ಪಾಪ.
ಹ್ಞೂ ಸರಿ ಕಣಪ್ಪ, ಆಯ್ತು ಹೋಗ್ ಬರ್ತೀನಿ. ಅಮ್ಮ ಇನ್ನೇನಾದ್ರೂ ತಗೊಂಬರ್ಬೇಕೇನಮ್ಮ?
ಇದನ್ನೆಲ್ಲ ವಿದಾವ್ ಕಂಡ ಪಾಪ. ಹಂಗೆ ಆ ಕಡೆಯಿಂದ ಬರ್ಬೇಕಾದ್ರೆ ಆ ಚಿಕನ್ ಮಸಾಲೆದು ಒಂದ್ ಹತ್ತು ರೂಪಾಯಿನೋ ಪ್ಯಾಕೆಟ್ ಬರ್ತಾವ ನೋಡು, ಒಂದ್ ಪ್ಯಾಕೆಟ್ ತಗೊಂಬರ್ರ ಪಾಪ. ಹಂಗೆ ಚಿಕನ್ ಮಸಾಲೆ ಹಾಕೋಣ, ಚೆನ್ನಾಗಿರುತ್ತೆ.
ಕಣಮ್ಮ, ನೀವು ಯಾವಾಗ್ಲೂ ಚಿಕನ್ ಮಸಾಲೆ ಹತ್ತತ್ತು ರೂಪಾಯಿಂದ ತರಿಸಿರ್ತೀರಲ್ಲ, ಟೌನಿಗೆ ರೇಷನ್ ತಗೊಂಬರಕ್ ಹೋಗ್ತಿರಲ್ಲ, ಅವಾಗ ಒಂದು ಕಾಲ್ ಕೆಜಿ ಪ್ಯಾಕೆಟ್ ಬರ್ತವೆ, ಅದರಲ್ಲಿ ದುಡ್ಡು ಕಡಿಮೆ ಆಗುತ್ತೆ ಒಂದ್ ಸ್ವಲ್ಪ, ಹಂಗೇನೇನೆ ಒಂದ್ ಸ್ವಲ್ಪ ಜಾಸ್ತಿನೂ ಬರ್ತವೆ, ತಗೊಂಬರೋದಲ್ವೇನಮ್ಮ? ಹಾ ಸುಮ್ಮನೆ ಹತ್ತತ್ತು ರೂಪಾಯಿ ತರಿಸ್ತಿರ್ತಾರೆ ಯಾವಾಗ ನೋಡಿರು.
ಕಂಡ್ಲ ಪಾಪ, ನಾನ್ ತಗೊಂಬರ್ಬೇಕು ಅನ್ಕೊಂತೀನಿ, ಮರ್ತೆ ಬಿಡ್ತೀನಿ ಕಂಡ್ಲ. ಈ ಸಲ ಹೋಗ್ಬೇಕಾದ್ರೆ ನೆನಪ್ ಮಾಡ್ಲ, ಹಂಗೆ ಬರ್ಕೊಂಡು ಹೋಗ್ಬಿಡ್ತೀವಿ. ಒಂದ್ ಚೀಟಿಲಿ ಬರ್ಕೊಂಡು ಹೋದ್ರೆ ಸರಿ ತಗೊಂಬರಕ್ಕೆ.
ಅಮ್ಮ ಹಂಗೆ ನಾಟಿ ಕೋಳಿ ಹುಂಜು ಸಾಂಬಾರ್ಗೆ ಕಾಯಿ ಕರ್ಕೆ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಚೆನ್ನಾಗಿ ಇದ್ರ ಹಂಚ್ ಮೇಲೆಲ್ಲ ಒಂದ್ ಸ್ವಲ್ಪ ಚೆನ್ನಾಗಿ ಫ್ರೈ ಹಂಗ್ ಮಾಡ್ಬಿಟ್ಟು ಒಂದ್ ಸ್ವಲ್ಪ ಹಾಕಮ್ಮ. ಕಾಯಿ ಕರ್ಕೆ ಹಾಕಿದ್ರೆ ಬಲು ಚೆನ್ನಾಗಿರುತ್ತೆ ಸಾಂಬಾರ್ ಮಾತ್ರ.
ಕಣ್ ಹೋಗ್ಲಾ ಪಾಪ, ನಾಟಿ ಕೋಳಿ ಸಾಂಬಾರ್ ಮಾಡ್ತಿದ್ದೀನಂದ್ರೆ ತೆಂಗಿನಕಾಯಿ ಕರ್ಕಿ ಹಾಕ್ದಂಗ್ ಮಾಡ್ತೀನಲ್ಲ ಪಾಪ, ನಾನು ಹಾಕ್ತೀನಿ ಹೋಗು.
ಹುಡುಗಿ ಎತ್ಲಾಗ ಹೋದ್ನೋ ಏನ, ಆ ಹುಡ್ಗನ್ ಜೊತೆ ಕರ್ಕೊಂಬರ್ತೀನಿ ನೇತ್ರತೆಗೆ ಹೇಳ್ಬಿಟ್ಟಂತ ಹೋದವನು ಆ ಕಡೆನೆ ಹೋಗ್ಬಿಟ್ಟ. ಒಂಚೂರು ಕೋಳಿನಾರ ಇಟ್ಕೊಂಡಿದ್ರೆ ಬೇಗ ಬೇಗ ಕಟ್ ಮಾಡ್ತಿದ್ದೆ ಅತ್ಲಾಗಿ.
ಸತಾರ ಐತೆ, ನೀನೇ ಇಟ್ಕೊಂಡ್ ಕಟ್ ಮಾಡೋದ ಕೋಳಿ ಮೇಲೆ ಇಟ್ಕೊಂಡ್ಬಿಟ್ಟು ಆ ಹುಡ್ಗ ಇನ್ನೇನಕ್ಕೆ?
ಕುಮಾರಣ್ಣ ಹೋಗ್ಬಿಟ್ಟೇನೆ, ಏನೋ ತರ್ಸ್ಬೇಕಿತ್ತಲ್ಲೇ, ನಾನು ಮರ್ತೋಗ್ಬಿಟ್ಟೆ. ಹಾ ಥೋ ಪಾಪ ಪಾಪಲೇ ಕುಮಾರಣ್ಣ, ಇಲ್ಲ ಹೋಗೇ ಬಿಟ್ನೇನೋ ಹೋಗತ್ಲಾಗಿ.
ಯಾಕಜ್ಜ ಆ ಹುಡ್ಗಂತ ಇನ್ನೇನ್ ತರಿಸ್ಬೇಕಿತ್ತು? ಇಷ್ಟೊತ್ತವರೆಗೂ ನನ್ ಮುಂದೆನೆ ನಿಂತಿದ್ದ, ಇಲ್ಲೇನೆ ನಿಂತಿದ್ದ, ತರಿಸ್ದಲೆ ಇವಾಗ ಆ ಹುಡ್ಗ ಹೋಗಾದ್ಮೇಲೆ ಕೂಕಳ್ತಿದ್ಯಾ?
ಓ ಏನೋ ತರ್ಸ್ಬೇಕಿತ್ತು ಬಿಡತ್ಲಾಗಿ. ಇವತ್ತು ನಾಟಿ ಕೋಳಿ ಹುಂಜು ಸಾಂಬಾರ್ ಬೇರೆ, ಒಂದ್ ಸ್ವಲ್ಪ ಇರ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತತ್ಲಾಗಿ. ನೀನು ಬೇರೆ ಅತ್ಲಾಗಿ ಇದೆಯಾ ಬಿಡು, ಹೋಗ್ಲಿ ಅತ್ಲಾಗಿ, ಹೋಗ ಅದೇನ್ ಕೆಲಸ ಮಾಡ್ಕ ಹೋಗು.
ಕಣಜ ಏನ್ ತರಿಸ್ಬೇಕಿತ್ತು ಹೇಳು, ಎಂತದು ಬೇಡ ಸುಮ್ಮನಿರು, ನನಗ್ ಗೊತ್ತಾಯ್ತು ನೀನ್ ಏನ್ ತರಿಸ್ಬೇಕಂತ್ಕೊಂಡಿದ್ದೆ ಆ ಹುಡ್ಗುಂತಾವಂತ ನನಗ್ ಚೆನ್ನಾಗ್ ಗೊತ್ತೈತೆ. ಸುಮ್ಮನೆ ನಡಿ ಸಾಕು, ಊಟ ಮಾಡ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಆರೋಗ್ಯ ಚೆನ್ನಾಗ್ ಕಾಪಾಡ್ಕೊಳೋದ್ ಜ್ಞಾನ ಇಲ್ಲ ನಿನ್ಗೆ.
ಅಯ್ಯ ಅಯ್ಯ ನೋಡ್ದೇನ ಇವಳು ಬೈಯೋದು, ನಾನೇನಂದೆ, ನಾನೇನು ತರ್ಸ್ಲಿಲ್ಲ ಕಣೆ. ಅಯ್ಯ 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 ಏನ್ ಜಗಳ ಆಡಕ್ಕೆ ಬರ್ತೀಯಮ್ಮ ನೀನು?
ಚೆನ್ನಾಗ್ ಗೊತ್ತೈತೆ ನೀನ್ ಏನ್ ತರಿಸ್ಬೇಕಂತ್ಕೊಂಡಿದ್ದೆ ಆ ಹುಡ್ಗುಂತಾವಂತ. ಸುಮ್ಮನ್ ಕೆಲ್ಸ ಮಾಡ್ಕೊಂಡ್ ಬಾ, ಎದ್ ಬಾ ಈಗ ಸಾಕು.
ಕಣ ಆಯ್ತು ಹೋಗಿ, ತಪ್ಪಾಯ್ತು ಕಣ ಹೋಗಿ ಅತ್ಲಾಗೆ. ಅಯ್ಯ ಅಯ್ಯ ನಾನು ಇನ್ನೇನು ಬಾಯ್ ಬಿಟ್ಟು ಏನು ಹೇಳೇ ಇಲ್ಲ, ಹುಡ್ಗುಂತಾವ್ ಏನು ತರ್ಸೇ ಇಲ್ಲ, ಅಲ್ಲೇ ಜಗಳ ಕಾಯ್ತಿದ್ಯಲ್ಲೇ. ಸರಿ ಕಣ ಆಯ್ತು ಹೋಗಮ್ಮ, ಇನ್ನೇನ್ ತಪ್ಪಾಯ್ತು, ಹೋಗ್ಬಿಟ್ಟು ಕರೆಂಟ್ ಗಿರೆಂಟ್ ಓದತ್ತು, ಖಾರಕ್ಕೆಲ್ಲ ರೆಡಿ ಮಾಡ್ಕೊ ಹೋಗ್ ಸುಮ್ನೆ.
ಹೆಂಗವ್ರಜಿ ಅಲ್ಲ ಏನ ಮಾಡ್ತಿರಂಗಿದ್ಯೋ? ಹಾ ಏನು ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಈರುಳ್ಳಿ ಎಲ್ಲ ಇಟ್ಕೊಂಡೇನೋ ಮಾಡ್ತಿದ್ಯಾ? ಏನಜ್ಜಿ ಏನ್ ಮಟನ್ನ ಚಿಕನ್ನ? ಏನಮ್ಮ ಗೌರಜ್ಜಿ ಮನೇಲಂತೂ ಒಂದ್ ದಿವಸ ಬಿಡುವಿಲ್ದಂಗ ಏನಾರು ಒಂದ್ ಮಾಡ್ತಾನೆ ಇರ್ತೀರಪ್ಪ.
ಯಾರು ನಮ್ ಶಾಂತಮ್ಮನ? ಓಹೋ, ಏನೇ ಅಮ್ಮಣ್ಣಿ ಅಪರೂಪ ಬಂದ್ಬಿಟ್ಟಿದ್ಯೋ ನಮ್ ಬಡವ್ರ ಮಂತವ. ಅಬಾ ಬಾ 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 ಮಂತವ ಬಾರಮ್ಮಣಿ, ಒಂದ್ ಗಳಿಗೆ ಕೂತ್ಕೊಂಡು ಹೋಗುವಂತೆ ಅಂತ ಹೇಳಿದ್ರು ಬರ್ತಿರಲ್ಲ, ಏನ್ ಸಮಾಚಾರ ಹಿಂಗ ಅಪರೂಪಕ್ಕೆ ಬಂದಿಯಲ್ಲ ಅಂತ. ಯಾಕ ಗೌರಜ್ಜಿ ಹಂಗಾರೆ ನಿಮ್ಮಂತ ಬರತ್ ಬೇಡವಾ ನಾನು? ಏನ್ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ ಅಂತ ಹೇಳ್ತಿದ್ಯಲ್ಲ? ಓಹೋ, ನೀವು ಮಾತ್ರ ಬಡವರು, ನಾವು ಶ್ರೀಮಂತರ ಹಂಗಾರೆ? ನೋಡು ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಮಾತಾಡ್ಬೇಕಾದ್ರೆ ನೀನ್ ಚುಚ್ಚು ಮಾತಾಡ್ತೀಯ ನೀನು. ಇತ್ತೀಚೆಗೆ ಯಾಕ ಬಲು ಕಲ್ತ್ಕೊಂಡ್ಬಿಟ್ಟಿದ್ಯಮ್ಮ ನೀನು? ಯಾ ಹೋಗ್ಲಿ ಬಾರೆ ಅಮ್ಮಣ್ಣಿ ಶಾಂತಮ್ಮ. ಅಯ್ಯ ಯಾ ಯಾ ಏನ ಬಾಯಿ ಮಾತಿಗೆ ಒಂದ್ ಎರಡ್ ಮಾತನ್ನಮ್ಮ, ಅದನ್ನ ನೀನು ಯಾಕೆ ಬೇಜಾರ್ ಮಾಡ್ಕೊಂತೀಯ? ಬಾ ಸುಮ್ಮಕ್ ಬಾ. ಏನ್ ಸಮಾಚಾರ? ಇಲ್ಲ ಕಣ್ ಗೌರಜ್ಜಿ, ಇನ್ನೇನ್ ಸಮಾಚಾರ ಹೇಳೋಣ. ಅದೇ ನನ್ ಮಗಳಿಗೆ ಪಾಪ ಆಗೈತಂತ ಹೇಳದ್ನಲ್ಲ, ಇಲ್ಲೇ ನೆನೆ ಊರಿಗೆ ಕರ್ಕೊಂಡ್ ಬರ್ತಿದೀವಿ. ಇವತ್ ಸಂಜೆ ಬರ್ತಾರೆ ಇನ್ನೇನು. ಆ ಅದಕ್ಕೆ ನಾಳೆಯಿಂದ ಆ ಪಾಪುಗೆ ಸ್ನಾನ ಮಾಡ್ಸಕ್, ಚಿಕ್ಕ ಮಗುಗೆ ಸ್ನಾನ ಮಾಡ್ಸಕ್ ನಮ್ಗೆಲ್ಲ ಬರಲ್ಲ. ನಾಳೆಯಿಂದ ನೀನೇ ಬಂದ್ಬೇಕು. ಒಂದ್ ಅರ್ಧ ಗಂಟೆ ಆಗುತ್ತೆ, ಬಂದ್ಬಿಟ್ಟು ಸ್ನಾನ ಮಾಡ್ಸಿ ಹೋಗ್ಬಿಡು. ಹಾ ಮತ್ತೆ ಹೇಳಿಲ್ಲ ಅಂತ ಹೇಳ್ಬಿಟ್ಟಿಯ ಮತ್ತೆ? ಹಾ ಮರ್ತೋಗ್ಬಿಟ್ಟಿಯ ಗೌರಜ್ಜಿ ನೀನು? ದಿನಾಲೂ ಬಂದ್ಬಿಟ್ಟು ಒಂದ್ ವಾರ ಒಂದ್ ಹದಿನೈದು ದಿವಸ ಸ್ನಾನ ಮಾಡ್ಸಜ್ಜಿ. ನಾನು ರೂಢಿ ಆಗ್ತೀನಿ. ರೂಢಿ ಮಾಡ್ಕೊಂಡಾದ್ಮೇಲೆ ಬೇಕಾದ್ರೆ ನೀನ್ ಸ್ನಾನ ಮಾಡ್ತೀಯಲ್ಲ, ನೋಡ್ಕೊಂಬೇಕಾದ್ರೆ ಆಮ್ಯಾಕಿಂದ ನಾನೇ ಸ್ನಾನ ಮಾಡ್ತೀನಿ. ಇನ್ನು ಎಳೆ ಮಗ ಅಲ್ವಾ, ನನ್ಗೆ ಸ್ನಾನ ಮಾಡ್ಸಕ್ ಬರಲ್ಲ ಕಣ್ಗೌರಜ್ಜಿ, ಅದಕ್ಕೆ ಹೇಳ್ತಿರೋದು. ನೀನಂದ್ರೆ ಆ, ಅನುಭವಿಸ್ತಿ, ಮಕ್ಳಿಗೆಲ್ಲ ಸ್ನಾನ ಮಾಡ್ಸಿ ಎಲ್ಲ ರೂಢಿ ಐತೆ. ಅದಕ್ಕೆ ನಮ್ಮ ಯಪ್ಪ ಹೋಗ್ ಮೊದ್ಲು ಗೌರಜ್ಜಿಗೆ ಹೇಳಬಾ, ಮತ್ತೆ ನೆಂಟ್ರ ಗಿಂಟ್ರ ಮನೆಗೆ ಹೋಗಿ ಈಗತ್ತು ಗೌರಜ್ಜಿ ಅಂತ ಹೇಳ್ ಕಳಿಸ್ತು. ಅದಕ್ಕೆ ಒಂದ್ ಮಾತು ಹೇಳೋಗನಂತ ಬಂದೆ ಕಣ್ ಗೌರಜ್ಜಿ. ಯಾರೇ ಅಮ್ಮಣ್ಣಿ, ನಿನ್ ಮಗಳು ಹಿರಿ ಮಗಳಿಗ ಕಿರೆ ಮಗಳಿಗ ಪಾಪು ಆಗಿರೋದು? ಯಾರಿಗೆ, ಕುಸುಮಂಗೆನಮ್ಮ? ಗೌರಜ್ಜಿ ಕಿರೆ ಮಗಳಿಗೇನೆ. ಕುಸುಮಂಗೆ ಮ ಪಾಪು ಆಗಿರೋದು. ಹೆಣ್ಮಗ ಆಗೈತೆ, ಬಲು ಚೆನ್ನಾಗೈತೆ, ಅವ್ರ ಅಪ್ಪಯ್ಯ ಇದ್ದಂಗ ಐತೆ. ಆ ಮಗುನು ಬಹಳ ಆರೋಗ್ಯವಾಗಿ ಚೆನ್ನಾಗೈತೆ. ಅದಕ್ಕತ್ಲಾಗೆ ಊರಿಗೆ ಕರ್ಕೊಂಡ್ ಬರ್ತಿದೀವಿ. ಇನ್ನೇನು ಬರ್ತಿದಾರೆ, ಕಾರಲ್ಲೇ ಬರ್ತಿದಾರೆ. ಅದಕ್ಕೆ ನಮ್ಮ ಯಪ್ಪ ಹೇಳ್ ಕಳಿಸ್ತು, ಹೋಗ್ ಗೌರಜ್ಜಿಗೆ ಹೇಳಬಾ ಅಂತ. ಅದಕ್ಕೆ ಬಂದೆ ಕಣ್ ಗೌರಜ್ಜಿ. ಸರಿ ಕಣೆ ಅಮ್ಮಣ್ಣಿ, ಆಯ್ತು ತಾ ಬರ್ತೀನಿ. ಅದಕ್ಕೇನಂತೆ, ಆ ಮಗುದು ತಾಯಿ ಆರೋಗ್ಯ ಎಲ್ಲ ಚೆನ್ನಾಗೈತೆ ತಾನೆ? ಎಲ್ಲ ಆರಾಮಾಗಿದ್ದಾರೆ ತಾನೆ? ಕಣ್ ಗೌರಜ್ಜಿ, ಅಮ್ಮ ಮಗಳು ಇಬ್ರಾಳುನು ಆರೋಗ್ಯವಾಗಿ ಬಲು ಚೆನ್ನಾಗಿದ್ದಾರೆ. ಆ, ಪಾಪುಗೆ ರಕ್ತ ಟೆಸ್ಟು, ತೂಕ ಎಲ್ಲ ನೋಡಿರಂತೆ ಡಾಕ್ಟ್ರು. ಎಲ್ಲಾನು ಮಗು ಆರೋಗ್ಯ ಬಾ ಆರೋಗ್ಯವಾಗಿ ಚೆನ್ನಾಗಿದೆ ಅಂತ ಹೇಳಿದಾರೆ. ತೊಂದ್ರೆ ಏನಿಲ್ಲ ಕಣಜ್ಜಿ. ಹಾ ಅದಕ್ಕೆ ಅತ್ಲಾಗಿ ಕರ್ಕೊಂಡ್ ಬರ್ತಿದೀವಿ ಇವತ್ತು. ಸರಿ ಕಣ, ಆಯ್ತು ಬಿಡಮ್ಮ. ಹೆಂಗ ಭಗವಂತ ಒಳ್ಳೇದ್ ಮಾಡ್ಲಿ. ಹೆಂಗ ತಾಯಿ ಮಗು ಆರೋಗ್ಯ ಚೆನ್ನಾಗೈತಲ್ಲ, ಒಳ್ಳೇದಾಗ್ಲಿ ಬಿಡು. ಕಣ್ಗೌರಜ್ಜಿ, ಏನು ಯಾರು ನೆಂಟ್ರು ಬಂದಾರ ಏನಂತ? ಹಾ ಇವತ್ತೇನು ಕೋಳಿನ ಏನು ಚಿಕನ್ ತಂದಿರ ಮಟನ್? ಯಾ ಅಮ್ಮಣ್ಣಿ, ಯಾರು ಬಂದಿಲ್ಲ ಕಣೆ. ನಮ್ದು ಹುಂಜ ಇತ್ತು ನೋಡು, ಆ ಹುಂಜದ ಮೇಲೆ ಯಾರ ಆ ಯಪ್ಪ ಯಾರ ಬೈಕ್ ನಾವು ಬಂದ್ಬಿಟ್ಟು ಆ ಕಾಲ್ ಮೇಲೆ ಓಡಿಸ್ಕೊಂಡು ಹೋಗ್ಬಿಟ್ಟಿದಾನೆ. ಅದು ಸಾಯಂಗ್ ಆಗ್ಬಿಟ್ಟಿತ್ತು. ಅದಕ್ಕೆ ಅತ್ಲಾಗಿ ನಮ್ಮ ಹುಡುಗ ನೋಡ್ಕೊಂಡ್ ಬಂದು ಅತ್ಲಾಗ ತಗೊಂಬಂದು ಒಯ್ದು ಅತ್ಲಾಗೆ ಸಾಂಬಾರ್ ಮಾಡ್ತಿದೀವಿ. ಇನ್ನೇನ್ ಮಾಡೋಣ ಹೇಳು? ಓ ಹೋಗತ್ಲಾಗೆ. ಆ ಅದ್ ಯಾರು ಗ್ಯಾನ್ ಗೇಟವ್ನ ಇರ್ಬೇಕು. ಬೈಕ್ ನಾನು ಓಡ್ಸೋದ್ ಓಡಿಸ್ತಾರೆ, ಒಂದ್ ಸ್ವಲ್ಪ ನ್ಯಾಯವಾಗಿ ಊರೊಳಗಡೆಗೆ ಗಾಡಿ ಓಡಿಸ್ಕೊಂಡು ಹೋದಾದ್ಮೇಲೆ ಒಂದ್ ಸ್ವಲ್ಪ ನ್ಯಾಯವಾಗಿ ಜ್ಞಾನ ಇಟ್ಕೊಂಡು ಓಡಿಸ್ಕೊಂಡು ಹೋಗ್ಬೇಕಂತ ಜ್ಞಾನ ಬೇಡವಾ ಅವ್ರಿಗೆ? ಹಾ ನೋಡಿ ಎಂತ ಕೆಲಸ ಮಾಡಿದಾನೆ ಅವನು.
ಕಣಮ್ಮ ಅತ್ಲಾಗೆ ನಾನು ಬೈಯ ಅಷ್ಟು ಬೈದೆ ಅತ್ಲಾಗೆ, ಇನ್ನೇನ್ ಮಾಡೋಣ ಹೇಳು. ಬೈದ್ರು ಸುಮ್ನೆ ಬೈಸ್ಕೊಂತಿದ್ದ ಪಾಪ ಹುಡುಗ. ಆ ಮಕ ನೋಡಿದ್ರೆ ಪಾಪ ಅವನೇನ್ ಬೇಕು ಬೇಕು ಅಂತ ಏನ್ ಮಾಡಿಲ್ಲ, ಇನ್ನೇನಕ್ಕೆ ಪಾಪ ಸುಮ್ನೆ ಯಾಕೆ ಅತ್ಲಾಗಂತ ನಾನು ಅತ್ಲಾಗೆ ಬುದ್ಧಿವಾದ ಹೇಳತ್ಲಾಗ ಬಂದೆ ಕಣಮ್ಮ, ಇನ್ನೇನ್ ಮಾಡೋಣ ಅತ್ಲಾಗೆ. ಸರಿ ಕಣಗೌರಜ್ಜಿ ಆಯ್ತು, ಹೆಂಗ ಒಳ್ಳೇದಾಗ್ಲಿ ಮಾಡ್ರಮ್ಮ. ಹೆಂಗ ನಾಟಿ ಕೋಳಿ ಸಾಂಬಾರು, ಆ ಸಾಂಬಾರ್ ಮೇಲೆ ಮುದ್ದೆ, ಅಬ್ಬಬ್ಬಬ್ಬಬ್ಬ ಬಲು ಚೆನ್ನಾಗಿರತ್ ಕಣಗೌರಜ್ಜಿ. ನನ್ಗೂ ನಾಟಿ ಕೋಳಿ ಸಾಂಬಾರ್ ತಿಂದು ಬಲು ದಿವಸ ಆಯ್ತಮ್ಮ. ಯಾಕೆ ಅಮ್ಮಣಿ ಹೆಂಗ್ ಮಾತಾಡ್ತೀಯ? ಹಂಗಾದ್ರೆ ಸಂಜೆ ಕಡೆಯಿಂದ ಬಂದು ಊಟ ಮಾಡ್ಕೊಂಡು ಹೋಗಿ, ನಾನೇನ್ ಬೇಡ ಅಂತೀನ ನಿನಗೆ? ಕಣ್ಗೌರಜ್ಜಿ ನಾನು ಏನ ಸುಮ್ನೆ ಬಾಯಿ ಮಾತಿಗೆ ಹಂಗಂತ ಮಾತಾಡ್ದೆ ಹೇಳ್ದೆ, ಸುಮ್ನಿರಿ ಇವಾಗ ಇರ್ಲಿ. ಅಲ್ಲ ಕಣ್ಗೌರಜ್ಜಿ, ನಾಳೆ ಬರೋದು ಮರ್ತೋಗ್ಬಿಟ್ಟೆ, ಮತ್ತೆ ನಾಳೆ ಬೆಳಿಗ್ಗೆ ಬಂದ್ಬಿಡು ಸ್ನಾನ ಮಾಡ್ಸಕ್ ಪಾಪುಗೆ, ಸರಿನಾ? ಬರ್ತೀನಿ ಕಣ್ ಹೋಗಮ್ಮ, ಅದೇನ್ ಆಗಾಗ್ಲ ನೀ ತಿರ್ಗಾ ಹೇಳ್ತಿದ್ಯಾ, ನಾನು ಒಂದ್ಸಲಿ ಹೇಳಿದ್ರೆ ನನ್ಗೆ ಅರ್ಥ ಆಗಲ್ವಾ? ಬರ್ತೀನಿ ಕಣ್ ಹೋಗು. ನಮ್ ಶಾಂತಮ್ಮನ್ ಮಗಳಿಗೆ, ಕಿರೆ ಮಗಳಿಗೆ ಮಕ್ಳೇ ಆಗಿರಲ್ಲ, ಅಲ್ಲೇ ಮದ್ವೆ ಆಗಿ ಮೂರ್ನಾಲ್ಕು ವರ್ಷ ಆಗಿತ್ತು. ಹೆಂಗ ಒಂದ್ ಪಾಪು ಆಗೈತೆ, ಭಗವಂತ ಒಳ್ಳೇದ್ ಮಾಡ್ಲಿ, ಹೆಂಗ ಚೆನ್ನಾಗಿರ್ಲಿ, ಆರೋಗ್ಯ ಎಲ್ಲ ಚೆನ್ನಾಗೈತಂತೆ. ಆ ಅಮ್ಮ ಮಗಳದುನು ಚೆನ್ನಾಗಿರ್ಲಿ ತಾಳ್ರಿ.
ಇನ್ನು ಏನ್ ಮಾಡ್ತಿದ್ಯಾ ಇನ್ನು ಕೂತ್ಕೊಂಡು? ಇನ್ನು ಖಾರಕ್ಕೆಲ್ಲ ತೆಗ್ದಾಗಿಲ್ವೇನೆ? ಅಯ್ಯ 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 ಅಯ್ಯ, ಒಂದ್ ದಿವಸ ಮಾಡ್ತೀಯಮ್ಮ ಒಂದ್ ಕೆಲಸ ಮಾಡೋದಕ್ಕೆ ನೀನು? ಆ ಎರಡ್ ಕೋಳಿಗೆ ಖಾರಕ್ ತೆಗಿಯಕ್ಕೆ ಒಂದ್ ದಿವಸ ಮಾಡ್ದಲ್ಲ ನೀನು. ಬಿರ್ಬಿರ್ನೆ ಮಾಡಿ ಕರೆಂಟ್ ಗಿರೆಂಟ್ ಹೋದತ್ತು ಮತ್ತೆ.
ಕಣಜ, ನನಗೆ ಖಾರಕ್ ತೆಗಿಯೋದು ಏನೇನ್ ಮಾಡ್ಬೇಕೆಲ್ಲ ನನಗೆ ಚೆನ್ನಾಗ್ ಗೊತ್ತು. ಆ ನಾನು ಮಾಡೋಳು ಮಾಡ್ತಿರ್ತೀನಿ, ನಿನ್ಗೆ ಯಾಕಂತ ಅರ್ಜೆಂಟ್ ಅಂತ? ಆ ಮಧ್ಯಾಹ್ನ ಊಟ ಮಾಡಿದ್ಯಾ ತಾನೇ, ತೆಪ್ಪು ಕೂತ್ಕೊಂಡ್ ನಡಿ ನೀನ್ ಸುಮ್ನೆ.
ಸರಿ ಕಣ, ಆಯ್ತು ಬಿಡಮ್ಮ, ಇನ್ನೇನ್ ಮಾಡೋದು? ಹ್ಮ್ ಕೂತ್ಕೊಂಡ್ ತಿನ್ಬಿಡೆ, ಇನ್ನೇನ್ ತೆಪ್ಪಗೆ ಕೂರಿಸ್ತೀಯಲ್ಲವು ನೋಡಿ ಹೆಂಗ್ ಮಾತಾಡ್ತಾಳಂತೆ ಇವಳು.
ಮತ್ತೆ ನಿನ್ ಕೆಲ್ಸ ಏನಾಯ್ತು ಅದ್ ಮಾಡ್ಕೊಳ್ಳೋಜ ಅಂತ ಹೇಳಿದ್ರೆ ನೀನು ಸುಮ್ ಸುಮ್ನೆ ಜಗಳ ಕಾಯ್ಕೊಂಡ್ ಬರ್ತೀಯ.
ನೋಡ ನೋಡ, ಕರೆಂಟ್ ಗಿರೆಂಟ್ ಹೋದತ್ತು ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ಳಿ ಬಿರ್ನೆ ಅಂತ ಹೇಳಿರೆ ನಾನು ಜಗಳ ಮಾಡಕ್ ಬಂದಂತೆ ಇವಳು ಮುಂದೆ. ಪರವಾಗಿಲ್ಲ ಕಣೆ ನೀನು ಅಂತರು. ಅಲ್ಲ ಕಣೆ, ಆ ಶಾಂತಮ್ಮ ಯಾಕ ಬಂದಿದ್ಲಲ್ಲೇ ಮಂತಾವು? ಏನ್ ಸಮಾಚಾರ, ಏನಕ್ ಬಂದಿದ್ಲು?
ಏನಿಲ್ ಕಣಜ, ನಮ್ ಶಾಂತಮ್ಮಾರ ಕಿರೆ ಮಗಳಿದ್ಲು ನೋಡು, ಆ ಮಗು ಅವಳಿಗೆ ಹೆಣ್ಮಗು ಆಗೈತಂತೆ ಪಾಪು. ಅದಕ್ಕೆ ಊರಿಗೇನ ಕರ್ಕೊಂಡ್ ಬರ್ತಿದಾರಂತೆ ನಾಳೆ. ಕರ್ಕೊಂಡ್ ಬರ್ತಿರೋದಕ್ಕೆ ನಾಳೆಯಿಂದ ಸ್ನಾನ ಮಾಡ್ಸಕ್ ಬಾರಜಿ, ನಮ್ಗೆ ಯಾರಿಗೂ ಬರಲ್ಲ ಏನಿಲ್ಲ, ನಿನ್ಗಂದ್ರೆ ಅನುಭವ ಐತೆ ಪಾಪು, ಚಿಕ್ಕ ಮಕ್ಳಿಗೆಲ್ಲ ಸ್ನಾನ ಮಾಡ್ಸಿ ಒಂದ್ ಹದಿನೈದು ದಿವಸ ಪಾಪುಗೆ ನೀನೇ ಸ್ನಾನ ಮಾಡ್ಸು, ನಾವು ನೋಡ್ಕೊಳ್ತೀವಿ, ಆಮೇಕಿಂದ ಬೇಕಾದ್ರೆ ನಾವೇ ಸ್ನಾನ ಮಾಡಿಸ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಅತ್ಲಾಗೆ ಸರಿ ಕಣ ಆಯ್ತು ಹೋಗಮ್ಮ ಬರ್ತೀನಿ, ಅದಕ್ಕೆ ಏನಂತೆ ಅಂತ ಹೇಳ್ ಕಳಿಸ್ದೆ.
ಪರವಾಗಿಲ್ಲ ಕಣೆ ಹಂಗಾರೆ. ಹಾ ಮಗು ಆಗೈತಂಗಾರೆ, ಮದ್ವೆ ಆಗಿ ಅಲ್ಲೇ ಮೂರ್ನಾಲ್ಕು ವರ್ಷ ಆಯ್ತು, ಇವಾಗ ಆಗೈತೆ. ಹಾ ಬಲು ಕಷ್ಟಪಟ್ರು ಅನ್ಸುತ್ತೆ ಮಗು ಪಡ್ಕಣಕ್ಕೆ ಅವರುನು.
ಕಣಜು ಪಾಪ ಬಲು ಕಷ್ಟಪಟ್ಟಾರ ಅವರುನು. ನಮ್ಮ ಅಮ್ಮಯ್ಯನ ಹತ್ರನು ಬಂದ್ಬಿಟ್ಟು ಅರಕೆ ಕಟ್ಕೊಂಡ್ರಂತೆ ಕರೇಮನ ಹತ್ರ, ಹೂವಾಗಮ್ಮ ಕೊಡ್ತೀನಂತ ಅಪ್ನೆ ಆಗಿತ್ತಂತೆ ಅಮ್ಮಯ್ಯನ ಕಡೆಯಿಂದಾನು. ಹೆಂಗ ನೋಡು ಹೆಂಗ, ಆ ಅಮ್ಮಯ್ಯನ ದೇವಸ್ಥಾನ ಹತ್ರ ಇನ್ನೇನು ಜೋರಾಗಿ ನಾಮಕರಣ ಮಾಡ್ಸಿ ಏನಾರು ಮಾಡಿಸ್ತಾರೆ, ಅರಕೆ ಎಲ್ಲ ಕಟ್ಕೊಂಡಿದ್ರು ಅನ್ಸುತ್ತೆ. ಅಮ್ಮ ಮಗಳದು ಆರೋಗ್ಯನೂ ಚೆನ್ನಾಗೈತಂತೆ, ಇರ್ಲಿ ಬಿಡು, ಭಗವಂತ ಒಳ್ಳೇದ್ ಮಾಡ್ಲಿ. ಪಾಪ ನಮ್ ಶಾಂತಮ್ಮನೂ ಒಳ್ಳೆ ಹುಡುಗಿನೇನೆ.
ತಾತ ತಾತ ಕೋಳಿ ಎಲ್ಲ ಕಟ್ ಮಾಡಾಯ್ತಾ?
ಕಂಡ್ಲ ಪಾಪ, ಕೋಳಿ ಎಲ್ಲ ಕಟ್ ಮಾಡಾಯ್ತು. ನೀನೆಲ್ಲ ಮಾಡ್ತಿದ್ದೆ ಇಷ್ಟೊತ್ತು? ಬಿರ್ನೆ ಬಾರ್ಲ ಪಾಪ, ಆ ಹುಡ್ಗನ್ ಕರ್ಕೊಂಡು ಬಿರ್ನೆ ಬಾರ್ಲ ಕೋಳಿ ಕಟ್ ಮಾಡಿಸುವಂತೆ ಅಂತ ಹೇಳಿರೆ ನೀನು ಕೋಳಿ ಕಟ್ ಮಾಡ್ಬೇಕಾದ್ರೆ ಇಟ್ಕೊಂಡವ್ರಿರಲ್ಲ ಏನಿಲ್ಲ, ಪೇಚಾಡ್ಕೊಂಡು ಒಬ್ನೇ ಕಟ್ ಮಾಡಿದೀನಿ. ನಿಮ್ಮ ಅಜ್ಜಿ ಕಾರಕ್ ತೆಗಿಬೇಕಂತ ಬಂದ್ಬಿಡ್ತು. ನೀನು ಬಿರ್ನೆ ಬರೋದಲ್ವೇಲ್ಲ ಪಾಪ, ಹೇಳ್ ಕಳ್ಸಿದ್ದೆ ತಾನೇ ನಿನ್ಗೆ. ಬಿರ್ನೆ ಬಾರ್ಲ ಪಾಪ ಅಂದ್ರೆ ನೀನು ಹೋಗಿದ್ ಕಡೆನೆ ಹೋಗ್ಬಿಡ್ತೀಯಪ್ಪ ನೀನು. ನೀನು ಹುಡುಗ ಬರ್ತಾ ಬರ್ತಾ ಯಾಕ ಬೋಲು ಕಲ್ತ್ಕೊಂಡ್ಬಿಟ್ಟಿಯ ನೀನು?
ಇಲ್ಲ ಕಣ್ ತಾತ, ಬೇಗನೆ ನಾನು ಬರೋಣಂತ ಬಂದ ಅಷ್ಟರಲ್ಲಿ ನೇತ್ರತ್ತೆ ಹಾಲು ಕಾಯಿಸ್ಕೊಡ್ತು ಇಬ್ರಾಳ್ಗುನು. ಹಾಲು ಕುಡ್ದು ಒಂದೊಂದು ಬಿಸ್ಕೆಟ್ ಪ್ಯಾಕೆಟ್ ತಿಂದು ಆಮ್ಯಾಕಿಂದ ಬಂದು ಇವಾಗ ಇವಾಗ ಇನ್ನೇನಿಲ್ಲ, ಮಕ ತಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ನಾನು ಚಂದು ಇಬ್ರಾಳುನು ಓದ್ಕೊಳ್ತೀವಿ, ಹೋಮ್ವರ್ಕ್ ಎಲ್ಲ ಬರ್ಕೊಂತೀವಿ.
ಅಯ್ಯ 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 ಅಯ್ಯ, ಫ್ರೆಂಡ್ ಅಂದ್ರೆ ಅದೇನ್ ಇಷ್ಟನೋ ಏನೋ ಇಬ್ರಾಳುನು. ಆ ಅರ್ಧ ಗಂಟೆ ಚೆನ್ನಾಗಿರ್ತೀರಾ, ಅಲ್ಲ ಇನ್ನು ಅರ್ಧ ಗಂಟೆಗೆ ಇಬ್ರಾಳುನು ಕಿತ್ತಾಡ್ತೀರಪ್ಪ. ಅದ್ ಯಾವ ಸೀಮೆ ಫ್ರೆಂಡ್ ಏನೋ, ಒಂದ್ ಗಳಿಗೆ ಅಂತೂ ಬಿಟ್ಟಿರಲ್ಲ, ಕಿತ್ತಾಡ್ಕೊಂಡ್ರು ತಿರ್ಗಾ ಒಂದಾಗ್ಬಿಡ್ತೀರಾ. ಹಾ ಸರಿ ಕಣ, ಆಯ್ತು ಬರ್ರಿ, ಇನ್ನೇನು ಓದ್ಕೊಳ್ಳಿ ಅಂತ ಬರ್ರಿ, ಇಲ್ಲೇನೇನೆ ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಆಮೇಕಿಂದ ಹೋಗುವಂತೆ. ಬಾರ್ಲ ಪಾಪ, ಒಳಗಡೆ ನಡೀರೋ.
ಬಾರ ಚಂದ, ಒಳಗಡೆ ಹೋಗೋಣ ಬಾರ್ಲ ಚಂದ. ನಮ್ಮ ಅಜ್ಜಿ ನಾಟಿ ಕೋಳಿ ಸಾಂಬಾರ್ ಮಾಡುತ್ತೆ, ಹೆಂಗ್ ಸ್ಮೆಲ್ ಬರ್ತದ ಗೊತ್ತಲ್ಲ, ಘಮ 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 ಅಂತಿರುತ್ತೆ. ಒಗ್ಗರಣೆ ಕೊಟ್ರೆ ಸಖತ್ತಾಗಿರುತ್ತೆ. ಬಾ, ಇವತ್ತು ನಾಟಿ ಕೋಳಿ ಸಾಂಬಾರಿಂದ ಊಟ ಮಾಡುವಂತೆ. ಓಯ್, ಅಪ್ಪನ ಕೈಲಿ ಮೊಟ್ಟೆ ತರಿಸ್ತಾ ನೀನು? ಆ
ಥೋ ಹೋಗತ್ಲಾಗಿ ನಾನ್ ತರಿಸ್ಲಿಲ್ಲ ಕಣ್ಲ ಪಾಪ, ಮನೇಲಿ ಇರ್ಬೇಕನ್ಸುತ್ತೆ. ನಿಮ್ಮಮ್ಮ ಹಿಂಗ್ ಹೇಳ್ತಿಂತ ಇಬ್ರಾಳ್ಗು ಒಂದೊಂದು ಬೇಯಿಸ್ಕೊಡುತ್ತೆ.
ಹೋಗ್ತಾತ ಸುಮ್ನೆ, ಅವಾಗ್ಲೇ ನೀನೇ ಹೇಳಿದ್ಯಾ ಹುಂಜ ಕೋಳಿಲ್ ಮೊಟ್ಟೆ ಇರಲ್ಲ ಕಣ್ಲ ಪಾಪ, ಅಂಗಡಿಯಿಂದ ತಗೊಂಬಂದ್ಬಿಟ್ಟು ನಿಮ್ಮಮ್ಮ ಹಿಂಗ್ ಹೇಳ್ತೀನಿ ಬೇಯಿಸ್ಕೊಡೋದಕ್ಕೆ ಅಂತ ನೀನೇ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಮರ್ತೋಗ್ಬಿಟ್ಟೆ ಕಣ್ಲ ಪಾಪ ಅಂತ ಹೇಳ್ತೀಯ. ಹ್ಮ್ ಹೋಗ್ತಾತ, ನಿನ್ ಮೋಸ ತಾನೇ ನಿಂದು.
ಓ ನಾನು ಮರ್ತೋಗ್ಬಿಟ್ಟೆ ಕಣ್ಲ ಪಾಪ, ಒಳಗಡೆನೆ ಇರ್ಬೇಕು. ಇದಾವೇನೆ ಮೊಟ್ಟೆ ಮೊನ್ನೆ ತಗೊಂಬಂದಿದ್ನಲ್ಲೇ, ಒಂದು ಅರ್ಧ ಡಜನ್ ಮೊಟ್ಟೆ ತಗೊಂಬಂದಿದ್ದೆ, ಇದಾವ ಏನಾರ ಖಾಲಿ ಆಯ್ತಾ?
ಇಲ್ಲ ಕಣಜ, ಒಂದ್ ನಾಲ್ಕೇನೋ ಅವತ್ತು ಅವ್ರಮ್ಮ ಮೊಟ್ಟೆ ಎಲ್ಲ ತಗೊಂಡು ಎಗ್ ರೈಸ್ ಏನೋ ಮಾಡ್ತೀನಂತ ಹೇಳ್ತಿದ್ಲು. ಇನ್ನೊಂದ್ ಎರಡೇನೋ ಇರ್ಬೇಕು, ಬೇಯಿಸ್ಕೊಡ್ತೀವಿ ತಾ ತಿನ್ಲಿ ಇಬ್ರಾಳುನು ಆಮೇಕಿಂದ. ಪಾಪ ನಡೀರ ಒಳಗಡೆ ನಡೀರ. ನಮಸ್ಕಾರ ಕಣ್ರಪ್ಪ, ಎಲ್ಲಾರು ಹೆಂಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದ್ದೀನಿ ಕಣ್ರಪ್ಪ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇರ್ಲಿ ಅಂತ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವಿಡಿಯೋಸ್ಗಳನ್ನು ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದಿರೋ ಎಲ್ಲಾರ್ಗೂ ಕೂಡ ಈ ಗೌರಜ್ಜಿ ಪರವಾಗಿ ನಮ್ಮ ಚಾನೆಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.